ಅಮ್ಮ ಅಮ್ಮ, ಈ ಕ್ವಶನ್ಗೆ ಇವಾಗ ಆನ್ಸರ್ನ ಇರಲ್ಲ, ನನ್ಗೊಂದು ಸ್ನ್ಯಾಕ್ಸ್ ಮಾಡ್ಕೊಡ್ತೀಯಾ?
ಏನ್ ಸ್ನ್ಯಾಕ್ಸ್ ಮಾಡ್ಕೊಡೋಣ? ದಿನ ಅದೇ ಅದ್ ಮಾಡ್ಕೊಡಮ್ಮ, ಇದು ಮಾಡ್ಕೊಡಮ್ಮ ಅಂತೀಯ.
ನೀನ್ ಈಚೆ ಕಡೆನೂ ತಕೊಡಲ್ಲ.
ಅದೆಲ್ಲ ಜಂಕ್ ಫುಡ್ ಅಂತ ಗೊತ್ತು ತಾನೆ?
ಹಾಂ.
ಹೆಲ್ತಿಯಾಗಿ ಫುಡ್ ಮಾತ್ರ ಮನೇಲಿ ತಿನ್ನು ಅಂತ ಹೇಳಿದ್ದೀನಿ. ಅಪರೂಪಕ್ಕಾದ್ರೆ ಕೇಳು ಅಂತೀನಿ, ನೀನು ಡೈಲಿ ಕೊಡ್ಸು ಅಂತ ಹೇಳ್ತೀಯ.
ಆಯ್ತು, ಮಾಡ್ತೀಯಾ?
ಏನ್ ಮಾಡ್ಬೇಕು? ನಿಂಗೇನು ಇಷ್ಟ?
ಹಾಂ, ಮಸಾಲೆ ಚಕ್ಲಿ.
ಮಸಾಲೆ ಚಕ್ಲಿನ?
ಹಾಂ.
ಅದೆಲ್ಲಿ ನೋಡಿದ್ದೆ?
ಇದು ನಮ್ಮ ಸ್ಕೂಲಲ್ಲಿ ಫ್ರೆಂಡ್ ತಂದಿದ್ಲು, ನಾನೊಂದು ಅವಳು ಕೊಟ್ಲು ನನಗೆ. ಅದು ಚೆನ್ನಾಗಿತ್ತು ಅಮ್ಮ, ಸ್ವೀಟಾಗಿತ್ತು.
ಹೆಂಗಿತ್ತದು? ಚೆನ್ನಾಗಿತ್ತಾ?
ಹ್ಞೂ.
ಯಾವ ಕಲರ್ ಇತ್ತು?
ರೆಡ್ ಕಲರ್ ಇತ್ತು.
ಹೌದಾ? ಮೇ ಬಿ ನಾನು ಮೊಬೈಲಲ್ಲಿ ನೋಡ್ಬೇಕಾದ್ರೆ ಚಕ್ಲಿ ನೋಡಿದ್ದೆ, ಚಕ್ಲಿ ಮಸಾಲಾನ, ಕಾಸರಗೋಡು ಚಕ್ಲಿ ಅಂತ.
ಹಾಂ. ಹಾಂ.
ಅದು ಮಾಡ್ಕೊಡ್ಲಾ? ಅದು ಸ್ವೀಟಾಗಿ ಖಾರ ಖಾರವಾಗಿರುತ್ತೆ, ಅದೇನಾ?
ಅದೇ, ಹಾಂ, ಮಾಡು. ಹಾಂ, ಅವರಮ್ಮ ಫೋನಲ್ಲಿ ನೋಡಿದ್ದು ಮಾಡ್ಕೊಂಡಿದ್ರಂತೆ.
ಆ ಚಕ್ಲಿ ಚಕ್ಲಿ ಬೇಕಲ್ಲ?
ಚಕ್ಲಿ 5 ನಿಮಿಷದಲ್ಲಿ ತರ್ತೀನಿ ಕಣಮ್ಮ.
ಹೌದಾ?
ಹಾಂ.
ಓದ್ತಾ ಇರು, ನಾನು ಬೇಗ ತಟ್ ಅಂತ ಹೋಗಿ ಪಟ್ ಅಂತ ಬರ್ತೀನಿ.
ಹಾಂ. ಹಾಂ.
ಓಕೆ, ಓದು.
ತಗೊಳ್ಳಿ ಚಕ್ಲಿ, 5 ನಿಮಿಷದಲ್ಲಿ ಬರ್ತೀನಿ.
ಬಂತಾ?
ಹ್ಞೂ.
ಸರಿ, ಓದ್ತಾ ಇರೋ, 5 ಮಿನಿಟ್ಸಲ್ಲೇ ಪಟ್ ಅಂತ ಬರ್ತೀನಿ.
ಹಾಂ.
ಟ್ರೆಂಡಿಂಗಲ್ಲಿರೋ ಕಾಸರಗೋಡು ಚಕ್ಲಿ ಮಸಾಲೆ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಚಕ್ಲಿ ತೊಗೊಂಡಿದ್ದೀನಿ ನಾನು, ಒಂದು 10 ತೊಗೊಂಡಿದ್ದೀನಿ ಚಕ್ಲಿನ. ಹಾಗೆ ಖರ್ಜೂರನ 10ರಿಂದ 15 ಖರ್ಜೂರ, ಅದು ಹಸಿ ಖರ್ಜೂರ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಿಂಬೆಹಣ್ಣು.
ಮಾಡ್ತಾರೆ ವಿಡಿಯೋ.
ಬನ್ನಿ ರುಬ್ಕೊಂಬರೋಣ.
ಆಯ್ತಾ?
ಓ ಆಯಿತು, ನೀನು ಕೇಳಿದ್ದು ಕಾಸರಗೋಡು ಮಸಾಲ ಚಕ್ಲಿ ರೆಡಿ.
ಇಷ್ಟು ಬೇಗ?
ಬನ್ನಿ, ಟೇಸ್ಟಿಗೆ ಹೆಂಗೆ ಅಂತ, ಹೆಂಗೆ ಟೇಸ್ಟ್ ಇರ್ತದೆ ನೋಡೋಣ, ಚೆನ್ನಾಗಿರುತ್ತೋ ಇಲ್ವೋ ಅಂತ.
ಸಾಕು.
ಬನ್ನಿ, ನಮ್ಮ ಮನೆಯವ್ರಿಗೆ ಒಂದ್ಸಲಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ಈಶಾನಿಗೆ?
ಚೆನ್ನಾಗಿದೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗಿದೆ.
ಮುದ್ದುಗೆ?
ಸೂಪರ್, ಖಾರ ಖಾರವಾಗಿ ಸಿಹಿಸಿಯಾಗಿ ತುಂಬ ಈ ಚಳಿಗೆ ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸರಿ ಕಾಸರಗೋಡು ಚಕ್ಲಿ ಮಸಾಲಾನ ಟ್ರೈ ಮಾಡಿ. ಕರೆಕ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿದೆ, ಸಿಹಿಯಾಗಿ ಖಾರ ಖಾರವಾಗಿ ಈ ಚಳಿಗಂತೂ ಸೂಪರ್ ಅಂತ ಹೇಳ್ಬೋದು.